ಕಟ್ಟಡವೊಂದರ ಕೆಲಸದ ಗುತ್ತಿಗೆಗೆ ಒಂದು ನಿರ್ದಿಷ್ಟ ಸಮಯದ ನಂತರ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ ಅಂತ ಕೊಟ್ಟರು. ಅಂದ್ರೆ ಒಂದು ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರ್ತಾವಲ್ಲ, ಅಂಥ ಬಿಲ್ಡಿಂಗ್ ಕಟ್ಟಡ ಮಾಡ್ಲಿಕ್ಕೆ ಕಾಂಟ್ರಾಕ್ಟ್ ಹಿಡಿತಾರೆ. ಅಂದ್ರೆ ನಿಮ್ಮದು ಈಗ ಇಂಡಿದಿಂದ ಅಗರ್ಖೇಡ ರೋಡ ರಿಪೇರಿ ನಡೆದಲ್ಲ, ಈಗ ಕೆಲಸ ನಡೆದ, NH ನಡೆದ, ಹೈವೇ ನಡೆದ, ಅವ್ರಿಗೆ ಒಂದು ಲಿಮಿಟ್ ಕೊಟ್ಟಿರ್ತಾರೆ. 2 ವರ್ಷ, 2.5 ವರ್ಷ, 3 ವರ್ಷ ಹಿಂಗೆ ಟೈಮ್ ಕೊಟ್ಟಿರ್ತಾರೆ ಅವ್ರು. ಆ ಟೈಮ್ದೊಳಗಾಗಿ ಆ ರೋಡ್ ರಿಪೇರಿ ಆಗ್ಬೇಕು. ಆಗಲಿಲ್ಲಪ್ಪ ಅಂದ್ರೆ ಆ ಕಾಂಟ್ರಾಕ್ಟರ್ ಏನಿರ್ತಾರಲ್ಲ ಅವರಿಗೆ ಒಂದು ದಿನಕ್ಕೆ ಇಂತಿಷ್ಟು ರೂಪಾಯಿ ಫೈನ್ ಅಂತ ಮಾಡಿರ್ತಾರೆ ಅವ್ರು. ಫೈನ್ ಹಾಕಿರ್ತ ಕೊಡ್ತಾರೆ ಅದಕ್ಕೆ. ಹಂಗೆ ಇಲ್ಲಿ ಏನದ ಅಂತಂದ್ರೆ ಒಂದು ದೊಡ್ಡದಾದ ಬಿಲ್ಡಿಂಗ್ ಅದು ಕಟ್ಟಡ ಮಾಡ್ಬೇಕು ಅಂದ್ರೆ ಕಾಂಟ್ರಾಕ್ಟರ್ ಹಿಡಿದಿರ್ತಾರೆ ಅವ್ರು. ಅವ್ರಿಗೆ ಏನಪ್ಪ ಅಂದ್ರೆ ಒಂದು ನಿರ್ದಿಷ್ಟ ಸಮಯ ಕೊಟ್ಟಿರ್ತಾರೆ. 2 ತಿಂಗಳ, 3 ತಿಂಗಳ, 1 ವರ್ಷ ಅಥವಾ 1.5 ವರ್ಷ, 2 ವರ್ಷ, ಈಗ ಒಂದು ಆ ಬಿಲ್ಡಿಂಗ್ ಮುಗಿಲಿಕ್ಕೆ ಒಂದು ಟೈಮ್ ಕೊಟ್ಟಿರ್ತಾರೆ. ಈಗ 12 ತಿಂಗಳು ಕೊಟ್ಟಿದ್ರು ಅಂತ ತಿಳ್ಕೊಳ್ರಿ. 12 ತಿಂಗಳಿಗೆ ಕರೆಕ್ಟಾಗಿ ಆ ಬಿಲ್ಡಿಂಗ್ ಏನಾಗಬೇಕು, ಕಂಪ್ಲೀಟ್ ಆಗಬೇಕು. ಆಗದೆ ಹೋಯ್ತು ಅಂದ್ರೆ ಮುಂದೆ ಒಂದು ದಿನ ಹೆಚ್ಚಾದ್ರೆ ಅದ್ರಲ್ಲಿ ಏನಾಗುತ್ತೆ, ದಂಡ ಹಾಕ್ತಾರೆ ಅವರು. ಇಂತಿಷ್ಟು ದಂಡ ರೂಪಾಯಿ ಕೊಡಬೇಕು ಒಂದು ದಿನ ಆಯ್ತು ತಡ ಆಯ್ತು ಅಂದ್ರೆ, 2 ದಿನ ತಡ ಆಯ್ತಂದ್ರೆ ಇಷ್ಟು, 3 ದಿನ ತಡ ಆಯ್ತಂದ್ರೆ ಇಷ್ಟು. ಈ ರೀತಿಯಾಗಿ ತಡವಾಗಿ ಕೆಲಸ ಪೂರ್ಣಗೊಳಿಸಿದರೆ ನಿರ್ದಿಷ್ಟ ರೂಪದ ದಂಡ ವಿಧಿಸಲಾಗಿತ್ತು ಅಂತ. ನಿರ್ದಿಷ್ಟ ರೂಪದಲ್ಲಿ ದಂಡ ವಿಧಿಸಲಾಗಿತ್ತು. ಒಂದು ದಿನಕ್ಕೆ 50 ರೂಪಾಯಿ ಹೆಂಗೆ ಫಿಕ್ಸ್ ಮಾಡ್ಯಾರ ಅವರು, ವಿಧಿಸಲಾಗಿತ್ತು. ಅದು ಹೀಗಿದೆ. ಮೊದಲನೇ ದಿನಕ್ಕೆ 200 ರೂಪಾಯಿ. ಫಸ್ಟಿಗೆ ಎಷ್ಟು ರೂಪಾಯಿ ದಂಡ ಹಾಕ್ಬೇಕಲ್ಲಿ? 200 ರೂಪಾಯಿ ಹಾಕ್ಬೇಕು. ಒಂದು ದಿನ ತಡ ಇತ್ತಂದ್ರೆ ಈಗ 60 ದಿನ ಕೊಟ್ರೆ ಅಂತ ತಿಳ್ಕೊರಿ. 61 ದಿನ ಆಯಿತು ಅಂದ್ರೆ ಒಂದನೇ ದಿನಕ್ಕೆ 200 ರೂಪಾಯಿ ಕೊಡ್ಬೇಕು ದಂಡ. ಅದೇ ರೀತಿಯಾಗಿ ಎರಡನೇ ದಿನಕ್ಕೆ 250 ರೂಪಾಯಿ ಆಗುತ್ತೆ. 2 ದಿನ ತಡ ಆಯ್ತಂದ್ರೆ 250 ರೂಪಾಯಿ ಕೊಡ್ಬೇಕು, ಅಂದ್ರೆ 50 ರೂಪಾಯಿ ಹೆಚ್ಚಿಗೆ ಕೊಡ್ಬೇಕು. ಮೂರನೇ ದಿನಕ್ಕೆ ಬಂದ ಅಂತಂದ್ರೆ 300 ರೂಪಾಯಿ ಕೊಡ್ಬೇಕು. 3 ದಿನ ತಡ ಆಯ್ತಂದ್ರೆ ಎಷ್ಟು ರೂಪಾಯಿ ಕೊಡ್ಬೇಕು ಅವರಿಗೆ? 300 ರೂಪಾಯಿ ಹೊಳೆ ಕಟ್ಬೇಕವ. ಅವನದೇನು ಕಾಂಟ್ರಾಕ್ಟರ್ ಮುಗಿದಿರ್ತದಲ್ಲ, ಈಗ ಒಂದು 20,000ಕ್ಕೆ ಮುಗಿದ ಅಂತ ತಿಳ್ಕೊ. ತಡ ಮಾಡಿ ಮುಗಿಸೋದಂದ್ರೆ ಎಷ್ಟು ಅಲ್ಲಿ ದಂಡ ಆಗಿರ್ತೋ ಅಷ್ಟು ದಂಡ ಅವ್ರಿಗೆ ಹೊಳೆ ವಾಪಸ್ ಕೊಡ್ಬೇಕು. ಈ ರೀತಿಯಾಗಿ ಇತ್ಯಾದಿ. ಪ್ರತಿದಿನದ ದಂಡವು ಅದರ ಹಿಂದಿನ ದಂಡಕ್ಕಿಂತ 50 ರೂಪಾಯಿ ಜಾಸ್ತಿ ಆದರೆ, ಪ್ರತಿದಿನ ದಂಡ ಏನದಲ್ಲ ಅದರ ಹಿಂದಿನ ದಿನಕ್ಕೆ 50 ರೂಪಾಯಿ ಜಾಸ್ತಿ ಅದು. ಇವತ್ತು 200 ರೂಪಾಯಿ, ನಾಳೆಗೆ 250, ನಾಡಿದ್ದು 300, 350, ಹಿಂಗೆ ಹೆಚ್ಚಾಕೋತ ಹೋಗ್ತದೆ ಅದು. ಒಬ್ಬ ಗುತ್ತಿಗೆದಾರನು ಒಂದು ಕೆಲಸವನ್ನು ಪೂರ್ಣಗೊಳಿಸಲು 30 ದಿನ ತಡ ಮಾಡ್ದ.
2 ತಿಂಗಳು ಕೊಟ್ಟಿದ್ರೆ ಅವ 3 ತಿಂಗಳಿಗೆ ಹೊಯ್ದು ಬಿಟ್ಟ. ಅಂದ್ರೆ ಒಂದು ತಿಂಗಳು ತಡ ಐತಲ್ಲ, 30 ದಿನ ತಡ ಮಾಡ್ದ. 30 ದಿನಗಳ ಕಾಲ ಹೆಚ್ಚು ತೆಗೆದುಕೊಂಡರೆ ಅವನು ಕೊಡಬೇಕಾದ ದಂಡವನ್ನು ಲೆಕ್ಕಾಚಾರ ಮಾಡಿ ಅಂತ ಹೇಳ್ತಾರೆ ಅವರು. ಅಂದರೆ ಎಷ್ಟು ದಂಡ ಕೊಡಬೇಕಾಗತ್ತೆ ಇಲ್ಲಿ? ಎ ಅಂದ್ರೆ ಮೊದಲ ದಿನದ ದಂಡ. ಮೊದಲ ದಿನದ ದಂಡ ಎಷ್ಟು ರೂಪಾಯಿ ಅದ?
2.
200 ರೂಪಾಯಿ. 200 ರೂಪಾಯಿ ಇದು ಮೊದಲನೇ ದಿನದ್ದು. ಡಿ ಅಂತ ಬಂತು. ಡಿ ಅಂದ್ರೆ 50 ರೂಪಾಯಿ ಜಾಸ್ತಿ ಆಗ್ತದಲ್ಲ ದಿನಂಪ್ರತಿ, ಅದೇ ಡಿ ಆಗುತ್ತೆ. ಆ ನಂತರ ಎನ್ ಅಂತ ಬರುತ್ತೆ. ಎನ್ ಅಂದ್ರೆ ಎಷ್ಟು ದಿನ ತಗೊಂಡ ನಾವು ಅಲ್ಲಿ?
30.
30 ದಿನಗಳಿಗೆ ಎನ್ ಅಂತ ಬರುತ್ತೆ. ಇವಾಗ SN ಅಥವಾ S30 ಇದು ಎಷ್ಟು ಅಂತ ಕೇಳಿದ್ರು. ಹಾಗಾದ್ರೆ SN equal to N upon 2, 2A plus N minus 1 D, ಇಷ್ಟು ಸೂತ್ರ ಬರ್ಕೋಬೇಕು. ಎಸ್ 30, ಎಸ್ 30 ಅಂದ್ರೆ 30 ದಿನಕ್ಕೆ ಎನ್ ಇದ್ದಲ್ಲಿ 30 ಬರೀಬೇಕು. ಅಪಾನ 2, ಎರಡಕ್ಕೆ 2, ಏದ ಬೆಲೆ ಇಲ್ಲಿ ಬರ್ದಿರಿ ನೋಡ್ರಿ, 200 ರೂಪಾಯಿ. ಆ ನಂತರ ಪ್ಲಸ್ ಬ್ರಕೆಟ್ನಾಗ ಎನ್ ಅಂದ್ರೆ 30 ದಿನ ಮೈನಸ್ 1, ಡಿ ಅಂದ್ರೆ ಒಂದು ದಿನಕ್ಕೆ ಹೆಚ್ಚಾಕೋತ ಹೋಗ್ತಲ್ಲ ದಂಡ, 50 ರೂಪಾಯಿ ಹೆಚ್ಚಿಗೆ ಅಂತ ಹೇಳ್ಯಾರ ಅವರು. ಎರಡು ಒಂದಲೇ ಎರಡು ಹದಿನೈದಲೇ, ಎಸ್ 30 ಈಕ್ವಲ್ ಟು 15, ಎರಡು ಎರಡಲೇ ನಾಲ್ಕು, ಇವೆರಡು ಸೊನ್ನೆ, 400 ರೂಪಾಯಿ ಐತಿಲ್ಲಿ. ಪ್ಲಸ್ 30ರಾಗ ಒಂದು ಕಳೆದ್ರೆ 29, ಆ ನಂತರ 50. ಇವಾಗ ಎಸ್ 30 ಈಕ್ವಲ್ ಟು 15 400, ಇದಕ್ಕೆ ಇದಕ್ಕೆ ಗುಣಿಸ್ಬೇಕಲ್ಲ, ಐದರಿಂದ ಗುಣಿಸ್ರಿ, ಐದೊಂಬತ್ತಲೇ 45, ನಾಲ್ಕು, ಐದೆರಡಲೆ 10, 14, 14, ಇದೊಂದು ಸೊನ್ನೆ ಒಂದು ಅದಲ್ಲ, ಇದು ಒಂದು 1450 ರೂಪಾಯಿ ಆಯ್ತು ಇದು. ಇಲ್ಲಿ ಇದನ್ನ ಎಲ್ಲ ನೋಡ್ಬೇಕು ಎಷ್ಟಾಗತ್ತೆ. ಎಸ್ 30 ಈಕ್ವಲ್ ಟು 15, ಆ ನಂತರ ಬ್ರಕೆಟ್ನಾಗ 400, ಇದು 1400 ಆಗುತ್ತೆ. 1400, 400, 1800, ಇದೊಂದು 50,
850.
1850 ಆಗುತ್ತೆ. ಇವೆರಡು ಕೂಡಿಸ್ರೆ 1400, ಒಂದು 400, 1800, ಒಂದು 50, 1850. ಎಸ್ 30 15ರಿಂದ ಗುಣಿಸ್ಬೇಕು. 15ರ ಮಗ್ಗಿ ಬರ್ತಿರ್ಲಿಲ್ಲಪ್ಪ ಅಂದ್ರೆ 15ರಿಂದ ಒಂದರ ತಳಗೆ ಒಂದು ಇಟ್ಟು ಗುಣಾಕಾರ ಮಾಡಿರಿ. ಇವಾಗ 1850 15, 15ರ ಮಗ್ಗಿ ಬಂದ್ರೆ ಡೈರೆಕ್ಟ್ ಮಾಡ್ಬೋದು, ಬರಲಿಲ್ಲ ಅಂದ್ರೆ ಐದರಿಂದ 5 0 5 ಐದಲೇ 25, ಐದೆಂಟ್ಲೆ 40, 42, 5 ಒಂದಲೇ 5 4 9. ಇನ್ನು ಒಂದರಿಂದ 1 0 1 ಐದಲೇ 5, ಒಂದೆಂಟ್ಲೆ 8, 1 ಒಂದಲೇ 1, ಇವೆರಡು ಕೂಡಿಸ್ರಿ 0 5 2 5 7 9 8 17 1 1 2. ಎಷ್ಟು ರೂಪಾಯಿ ಕೊಡಬೇಕು ಅಂದ್ರೆ 27,750 ರೂಪಾಯಿ ಕೊಡಬೇಕು. 27,750 ರೂಗಳು ಕೊಡಬೇಕು ಅಂತ ಬರೀರಿ. ಇಷ್ಟಾಗತ್ತೆ ನೋಡಿ. ಒಂದು ದಿನ ತಡ ಮಾಡಿದ್ರೆ, 30 ದಿನ ತಡ ಮಾಡಿದ್ರೆ ಇಷ್ಟು ವಾಪಸ್ ಕೊಡ್ಬೇಕು. ಇಲ್ಲಿ 16ನೇ ಲೆಕ್ಕ, ಒಂದು ಶಾಲೆಯ ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ 7 ನಗದ ಬಹುಮಾನಕ್ಕಾಗಿ ರೂಪಾಯಿ 700ರ ಮೊತ್ತವನ್ನು ನೀಡಲಾಗಿತ್ತು ಅಂತ. ಒಂದು ಶಾಲೆ ಅದು ಅಂದ್ರೆ ಶಾಲೆ ಅಂದ್ರೆ ಗೊತ್ತಲ್ಲ ನಿಮ್ಮಂಥ ಒಂದು ಹೈಸ್ಕೂಲ್ ಅದು, ಶಂಕರಲಿಂಗ ಪ್ರೌಢಶಾಲೆ ಅಗರಖೇಡ ಅಂತ ಹೇಳೋದಲ್ಲ ಅಂಥದ್ದು. ಆ ಶಾಲೆ ಒಳಗೆ ಒಂದು ವಿದ್ಯಾರ್ಥಿಗಳ ಸಮಗ್ರ ವಾರ್ಷಿಕ ನಿರ್ವಹಣೆಗಾಗಿ ವಿದ್ಯಾರ್ಥಿಗಳು ಆ ಶಾಲೆ ಒಳಗೆ ಒಂದು ವರ್ಷದ ತನ ಮಾಡಿರುವಂಥ ಕಾರ್ಯವನ್ನು ನೋಡಿಕೊಂಡು ಅದರಲ್ಲಿ ಪ್ರಥಮ, ದ್ವಿತೀಯ, ತೃತೀಯ ಈ ರೀತಿಯಾಗಿ ಬಹುಮಾನಗಳು ಇರ್ತಾವಲ್ಲಿ. ಅದರ ಒಟ್ಟು ಬಹುಮಾನಗಳು ಕೂಡ್ಸಿದ್ರೆ, ರೊಕ್ಕ ಕೂಡ್ಸಿದ್ರೆ ಎಷ್ಟಾಗಿತ್ತು ಅಂದ್ರೆ 700 ರೂಪಾಯಿ ಆಗಿತ್ತು. ಇದು 700 ರೂಪಾಯಿ ಕೊಟ್ಟಿದ್ರು ಅವರು. 700 ರೂಪಾಯಿ ಈ ರೊಕ್ಕ ಏನು ಮಾಡಬೇಕು, ನಮ್ಮ ಶಾಲೆ ಒಳಗೆ ಏನು ಕೆಲಸ ಮಾಡ್ಯಾರಲ್ಲ ಹುಡುಗರು, ಅವು ಚಲೋ ಹುಡುಗರಿಗೆ ನೋಡಿಕೊಂಡು ಫಸ್ಟ್, ಸೆಕೆಂಡ, ಥರ್ಡ, ಫೋರ್ತ ಈ ರೀತಿಯಾಗಿ ಆರಿಸ್ಕೊಂಡು ಅವರಿಗೆ ಬಹುಮಾನಗಳನ್ನು ವಿತರಣೆ ಮಾಡಬೇಕು. ಇಲ್ಲಿ ಎಷ್ಟು ಹುಡುಗರು ಅದಾವ ಒಟ್ಟು ಮಂದಿಗೆ ಅಟ್ಟೆ ಕೊಡ್ತಾರೇನು? ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಇರುತ್ತೆ. ಫಸ್ಟ್ ಬಂದವ್ರಿಗೆ ಒಂದು ಬಹುಮಾನ ಬೇರೆ ಇರುತ್ತೆ, ಸೆಕೆಂಡ್ ಬಂದವ್ರಿಗೆ ಬೇರೆ ಇರ್ತದೆ, ಥರ್ಡ್ ಬಂದವ್ರಿಗೆ ಬೇರೆ ಕೊಡಬೇಕು. ಈ ರೀತಿಯಾಗಿ ಬಹುಮಾನ ಕೊಡಬೇಕಾಗಿತ್ತು. ಪ್ರತಿ ಬಹುಮಾನವು ಅದರ ಮುಂಚಿನ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆ ಅಂತ ಹೇಳ್ತಾರೆ ಅವರು. ಪ್ರತಿಯೊಂದು ಬಹುಮಾನದಲ್ಲ ಮೊದಲನೇ ಬಹುಮಾನಕ್ಕಿಂತ 20 ರೂಪಾಯಿ ಕಡಿಮೆ ಅಂದ್ರೆ ಇವಾಗ ಫಸ್ಟ್ ಬಂದ ಅದಾನ ಅಂತ ತಿಳ್ಕೊಡ್ರಿ. ಒಬ್ಬ ಹುಡುಗ ಫಸ್ಟ್ ಬಂದಪ್ಪ, ಅವನಿಗೆ ಏನು ಮಾಡೋದು ಅಂದ್ರೆ 100 ರೂಪಾಯಿ ಕೊಟ್ಟಿರಿ ಅಂತ ತಿಳ್ಕೊಡ್ರಿ. ಈ 700 ರೂಪಾಯಿದಾಗ 100 ರೂಪಾಯಿ ಫಸ್ಟ್ ಬಂದವನಿಗೆ ಕೊಟ್ರಿ. ಇನ್ನು ಸೆಕೆಂಡ್ ಬಂದವನಿಗೆ ಎಷ್ಟು ಕೊಡ್ಬೇಕು ಅಂದ್ರೆ 100 ರೂಪಾಯಿನೇ ಅಲ್ಲ, ಅವನಿಗೆ 20 ರೂಪಾಯಿ ಕಡಿಮೆ ಕೊಡ್ಬೇಕು, 80 ರೂಪಾಯಿ ಕೊಡ್ಬೇಕು. ಥರ್ಡ್ ಬಂದವನಿಗೆ 60 ರೂಪಾಯಿ ಕೊಡ್ಬೇಕು, ಫೋರ್ತ್ ಬಂದವನಿಗೆ 40 ರೂಪಾಯಿ ಕೊಡ್ಬೇಕು. ಈ ರೀತಿಯಾಗಿ 20 ರೂಪಾಯಿ ಕಡಿಮೆ ಮಾಡ್ಕೋತ ಬರ್ಬೇಕು. ಒಟ್ಟು ಅವು ಬಹುಮಾನಗಳು ಎಷ್ಟಾಗಬೇಕು? 7 ಬಹುಮಾನ ಆಗ್ಬೇಕು ಅವು. ಒಟ್ಟು ಎಷ್ಟಾಗಬೇಕು? 7. ಒಟ್ಟು ರೊಕ್ಕ ಎಷ್ಟು? 700 ರೂಪಾಯಿ. ಮೊದಲಿನ ಬಹುಮಾನಕ್ಕಿಂತ ಎಷ್ಟು ಕಡಿಮೆ? 20 ರೂಪಾಯಿ ಕಡಿಮೆ. ಪ್ರತಿ ಬಹುಮಾನಗಳ ಮೌಲ್ಯ ಕಂಡು ಹಿಡಿಯಿರಿ. ಪ್ರತಿಯೊಂದು ಬಹುಮಾನಕ್ಕೆ ಎಷ್ಟು ಮೌಲ್ಯ ಅಂತ ಕೇಳ್ತಾನಲ್ಲಿ. ಹಾಗಾದ್ರೆ SN SN ಅಂದ್ರೆ ಒಟ್ಟು ನಿಮಗೆ ಕೈಯಾಗ ಕೊಟ್ಟಿದ ರೊಕ್ಕ ಎಷ್ಟು? 700 ರೂಪಾಯಿ. ನಿಮ್ಮ ಹತ್ರ ಕೊಟ್ಟಿದ್ದ ರೊಕ್ಕ 700 ರೂಪಾಯಿ. ಎನ್ ಅಂದ್ರೆ ಒಟ್ಟು ಬಹುಮಾನಗಳ ಸಂಖ್ಯೆ 7. ಒಟ್ಟು ಬಹುಮಾನಗಳೆಷ್ಟು? 7. ಡಿ ಸಾಮಾನ್ಯ ವ್ಯತ್ಯಾಸ. ಸಾಮಾನ್ಯ ವ್ಯತ್ಯಾಸ ಕಡಿಮೆ ಅಂತ ಹೇಳ್ತಾನೆ. 20 ರೂಪಾಯಿ ಕಡಿಮೆ ಆಗ್ತದೆ ಅಂತ ಹೇಳ್ಯಾನ. ಪ್ಲಸ್ 20 ಬರುತ್ತೆ, ಮೈನಸ್ 20 ಬರುತ್ತೆ. ಅಲ್ಲಿ ಮೈನಸ್ 20 ಬರುತ್ತೆ. ಮೈನಸ್ 20 ಅಂತ ಆಯಿತು. ಮೊದಲನೇ ಬಹುಮಾನ ಕಂಡುಹಿಡ್ಯಾನಲ್ಲ ಅಲ್ಲಿ, ಮೊದಲನೇ ಬಹುಮಾನ ಎಷ್ಟದ ಕಂಡುಹಿಡ್ದೇವು ಅಂದ್ರೆ ಅದ್ರಾಗ ಏನು ಮಾಡ್ಲಿಕ್ಕೆ ಬರ್ತದೆ? ಮೈನಸ್ 20 ರೂಪಾಯಿ ಕಳೀಲಿಕ್ಕೆ ಬರುತ್ತೆ, ಹೌದಲ್ಲ? ಹಾಗಾದ್ರೆ ಇಲ್ಲಿ SN equal to N upon 2, ಆನಂತರ 2A plus N minus 1 D ಅಂತಾಯಿತು. SN ಅಂದ್ರೆ 700 ರೂಪಾಯಿ ಒಟ್ಟು ನಿಮ್ಮಲ್ಲಿ ಕೊಟ್ಟಿದ್ದಿದ್ದು. ಎನ್ ಅಂದ್ರೆ ಒಟ್ಟು ಬಹುಮಾನ 7 ಅಪಾನ್ 2, 2A ಇದೇ ಇಲ್ಲ, ಪ್ಲಸ್ ಎನ್ನದ ಬೆಲೆ 7 ಮೈನಸ್ 1, ಡಿದ ಬೆಲೆ ಮೈನಸ್ 20 ಆಗುತ್ತೆ. ಮೈನಸ್ 20 ಯಾಕಾಯ್ತು ಗೊತ್ತಾಯ್ತು? ಅದು ಕಡಿಮೆ ಕೊಟ್ಟರಲ್ಲ, ಅದಕ್ಕೆ ಮೈನಸ್ 20 ಆಗುತ್ತೆ. 700 7 ಅಪಾನ 2, 2A, 7ರ 1 ಕಳೆದ್ರ 6, ಎಷ್ಟು ಬತ್ತಿಲ್ಲಿ? 6 ಬತ್ತು ಮೈನಸ್ 20. ಇವಾಗ ಇದಕ್ಕೆ ಇದಕ್ಕೆ ಗುಣಸಾನು 700 ಇಂಟು 2, 700ಕ್ಕೆ 2 ಗುಣಿಸದ್ರಿ, ಇದು 7 ಕೆಳಗೆ ಬರುತ್ತೆ, 7ರಿಂದ ಭಾಗಿಸ್ತೀವಿ. ಇದಕ್ಕೆ ಇದಕ್ಕೆ ಗುಣಿಸ್ತೀವಿ, 7ರಿಂದ ಏನು ಮಾಡ್ತೀವಿ ಇಲ್ಲಿ ಭಾಗಿಸ್ತೀವಿ. ಇದು ಗೊತ್ತೈತಿ. ಇದು 700 ಇಂಟು 2 ಬರ್ದೇನಿ, ಈ 7 ತಳಗೆ ಬರ್ದೇನಿ, 2A. ಇವಾಗ ಮೈನಸ್ ಪ್ಲಸ್ ಮೈನಸ್ ಆಗುತ್ತೆ. 2 6ಲೆ 12, 120 ಐತಿ. ಇದು 7 ಒಂದಲೇ 7 ಒಂದಲೇ 100 2 ಕೂಡಿಸ್ರಿ, ಗುಣಿಸ್ರಿ 200 ಆಗುತ್ತೆ. 100 ಎರಡಲೇ 200, 2A minus 120 ಅಂತ ಆಯಿತು. ಈ ಪದ ಇದರ ಕಡೆ ಸರಿಸ್ಬೇಕು. ಹಾಗಾದ್ರೆ 2A ಇಲ್ಲೇ ಇರಲಿ, 200 ಆನಂತರ ಮೈನಸ್ 120 ಹೆಚ್ಚು ಕಡೆ ಬರೋತ್ನಾಗ ಪ್ಲಸ್ 120 ಆಗತ್ತೆ, ಈಕ್ವಲ್ ಟು ಇಲ್ಲಿ 2A ಅಂತ ಉಳೀತು.
2A ಬರೋಬ್ಬರಿ 200ರಾಗ ಇದೊಂದು 100, 320 ಆಗತ್ತೆ. 320 ಎದ ಬೆಲೆ ಬೇಕು. 320ಕ್ಕೆ 2ರಿಂದ ಭಾಗಿಸ್ಬೇಕು. ಎ ಈಕ್ವಲ್ ಟು 2 ಒಂದಲೇ 2 ಒಂದಲೇ ಒಂದು ಉಳಿತು, 2 ಆರ್ಲೆ ಇದೊಂದು 0, 160 ರೂಪಾಯಿ. ಎ ಅಂದ್ರೆ ಮೊದಲನೇ ಪದಲ್ಲ, ಒಂದನೇ ಬಹುಮಾನ ಫಸ್ಟ್ ಬಂದವನಿಗೆ 160 ರೂಪಾಯಿ ಕೊಡ್ಬೇಕು. ಇನ್ನು ಬಹುಮಾನಗಳು ಅಂತ ಬರೆಯನಿಲ್ಲ, ಯಾರ್ಯಾರಿಗೆ ಎಷ್ಟೆಷ್ಟು ಅಂತ. ಬಹುಮಾನಗಳು ಮೊದಲನೆಯ ಬಹುಮಾನ ಫಸ್ಟ್ ಬಂದವ್ರಿಗೆ ಎಷ್ಟು ಕೊಡಬೇಕು? 160 ರೂಪಾಯಿ ಕೊಡ್ಬೇಕು ಫಸ್ಟ್ ಬಂದವ್ರಿಗೆ. ಎರಡನೇದ್ದು ಸೆಕೆಂಡ್ ಬಂದವ್ರಿಗೆ ಎಷ್ಟು ಕೊಡಬೇಕು? 20 ರೂಪಾಯಿ ಕಡಿಮೆ ಕೊಡಬೇಕು, 140 ರೂಪಾಯಿ. ಇನ್ನು ಥರ್ಡ್ ಬರ್ತಾರಲ್ಲಿ, ಮೂರನೇ ಬಹುಮಾನ ಇರುತ್ತೆ, ಅವರಿಗೆ 120 ರೂಪಾಯಿ ಕೊಡ್ಬೇಕು ಅವರಿಗೆ. ಇನ್ನು ನಾಲ್ಕನೇ ಬಹುಮಾನ ಬರುತ್ತೆ, 100 ರೂಪಾಯಿ ಕೊಡಬೇಕು ನಾಲ್ಕನೇದು ಬಂದವ್ರಿಗೆ. ಆ ನಂತರ ಐದನೇದಾಗಿ ಬಂದವರಿಗೆ 80 ರೂಪಾಯಿ ಕೊಡಬೇಕು. ಐದನೇದಾಗಿ ಬಹುಮಾನ 80. ಆರನೆಯ ಬಹುಮಾನದ 60 ರೂಪಾಯಿ. ಇನ್ನು ಲಾಸ್ಟ್ ಏಳನೆಯ ಬಹುಮಾನ 40 ರೂಪಾಯಿ ಕೊಡಬೇಕು. ಎಷ್ಟೋ ಬಹುಮಾನಗಳದಾವೆ. ಇವು ಒಟ್ಟು ಕೂಡ್ಸೋರೆ ತಿಳ್ಕೊರಿ, ರೊಕ್ಕ ಎಷ್ಟಾಗುತ್ತೆ? 700 ಆಗುತ್ತೆ. 160, ಇದು 200, 300, 320, 400, 500, 20, 600, 600 ಒಂದು 400, 700 ಆಯ್ತು ನೋಡ್ರಿ, ಬರ್ಕೊಡ್ರಿ. ವಾಯು ಮಾಲಿನ್ಯ ಕಡಿಮೆ ಮಾಡಲು ಏರ್ ಪೊಲ್ಯೂಷನ್ ಅಂತ ಬರುತ್ತಲ್ಲ, ಅದಕ್ಕೆ ವಾಯು ಮಾಲಿನ್ಯ ಅಂತ ಕರೀತಾರೆ. ಈ ವಾಯು ಮಾಲಿನ್ಯ ಕಡಿಮೆ ಮಾಡಬೇಕು ಅಂದ್ರೆ ಗಿಡಗಳ ಸಂಖ್ಯೆ ಹೆಚ್ಚಾದಾಗ ವಾಯು ಮಾಲಿನ್ಯ ತಡೆ ಹಿಡ್ಲಿಕ್ಕೆ ಬರುತ್ತೆ. ಅದಕ್ಕೋಸ್ಕರ ಒಂದು ಶಾಲೆ ಅದಲ್ಲ, ಆ ಶಾಲೆ ಒಳಗೆ ಏನಾಗ್ತಾವಲ್ಲಿ ಕ್ಲಾಸ್ಗಳದಾವೆ. ಅದಕ್ಕೆ ಅಲ್ಲಿರುವಂಥ ವಿದ್ಯಾರ್ಥಿಗಳು ವಾಯು ಮಾಲಿನ್ಯ ಕಡಿಮೆ ಮಾಡಲು ಒಂದು ಶಾಲೆಯ ವಿದ್ಯಾರ್ಥಿಗಳು ಅಂತ ಅಂದ್ರೆ ಅದು ನಿಮ್ಮ ಶಾಲಿನೇ ತಗೋರಿ, ಹೌದಾ? ಅಂದ್ರೆ ಲೆಕ್ಕ ಗೊತ್ತಾಗತ್ತೆ. ಆ ಶಾಲೆಯ ವಿದ್ಯಾರ್ಥಿಗಳು ಶಾಲೆಯ ಒಳ ಆವರಣ ಮತ್ತು ಹೊರ ಆವರಣ, ಶಾಲೆಯ ಕಂಪೌಂಡ್ ಅದಲ್ಲ ಅದಕ್ಕೆ ಒಳಗಡೆ ಮತ್ತು ಕಂಪೌಂಡದ ಹೊರಗಡೆ ಶಾಲೆ ಮೈದಾನ ಇರುತ್ತಲ್ಲ, ಗ್ರೌಂಡ್ ಇರುತ್ತಲ್ಲ, ಅಥವಾ ಅಲ್ಲಿ ಅವ್ರದ್ದು ಜಾಗ ಇರುತ್ತೆ, ಹೌದು? ಅದರಲ್ಲಿನೂ ಏನು ಮಾಡಬೇಕು? ಗಿಡ ಹಚ್ಬೇಕು. ಆ ಕಂಪೌಂಡದ ಒಳಗಡೆನೂ ಏನು ಮಾಡಬೇಕು? ಗಿಡ ಹಚ್ಬೇಕು.
ಹೊರ ಆವರಣ ಗಿಡಗಳನ್ನು ನೆಡುವ ಯೋಚನೆ ಮಾಡಿದರು ಅಂತ. ಅದು ಹೆಂಗೆ? ಪ್ರತಿ ತರಗತಿಯ ಪ್ರತಿ ವಿಭಾಗದಲ್ಲಿ ನೆಡುವ ಗಿಡಗಳ ಸಂಖ್ಯೆಯು ಅವರು ಅಧ್ಯಯನ ಮಾಡುತ್ತಿರುವ ತರಗತಿಯ ಸಂಖ್ಯೆಗೆ ಸಮವಾಗಿರಬೇಕೆಂದು ತೀರ್ಮಾನಿಸಲಾಗಿದೆ ಅಂತ. ಹಿಂಗೆ ಇದರ ಅರ್ಥ ಏನು ಅಂದ್ರೆ, ಪ್ರತಿ ವಿಭಾಗದವಲ್ಲಿ ಕ್ಲಾಸು ವಿಭಾಗಗಳದಾವು. ಆ ವಿಭಾಗದಲ್ಲಿ ಒಂದನೇ ತೆಕ್ಕ ಇಷ್ಟು ಗಿಡಗಳು ಹಚ್ಬೇಕು, ಎರಡನೇದವರು ಇಂತಿಷ್ಟು ಹಚ್ಬೇಕು, ಮೂರನೇದವರು ಇಷ್ಟು ಹಚ್ಬೇಕು ಅಂತ ಒಂದು ತೀರ್ಮಾನ ಮಾಡ್ಕೊಂಡ್ರು ಅವರು. ಅದು ಹೆಂಗೆ ಹೆಂಗೆ ಅದ ನೋಡ್ರಿ ಇಲ್ಲಿ. ಉದಾಹರಣೆ, ಒಂದನೇ ತರಗತಿಯ ವಿಭಾಗದವರು ಒಂದು ಗಿಡ ಹಚ್ಬೇಕು, ಒಟ್ಟು ಹುಡುಗರು ಕೂಡಿ. ಒಂದನೇ ತೆಕ್ಕಿನದಾವಲ್ಲ ಅವು, ಅಷ್ಟು ಹುಡುಗರು ಕೂಡಿ ಒಂದೇ ಗಿಡ ಹಚ್ಚೋದು. ಎರಡನೇ ತೆಕ್ಕ ಬಂದರು ಎರಡನೇದವ್ರು ಅದಾರ ಶಾಲೆ ಒಳಗೆ, ಹೌದಲ್ಲ? ಆ ಎರಡನೇದವ್ರು ಏನು ಮಾಡ್ಬೇಕು ಅಂದ್ರೆ ಎರಡು ಗಿಡ ಹಚ್ಬೇಕು. ಮೂರನೇದವ್ರು ಏನು ಮಾಡ್ಬೇಕು ಅಂತಂದ್ರೆ ಮೂರು ಗಿಡ ಹಚ್ಬೇಕು ಅವ್ರು. ನಾಲ್ಕನೇದವರು ನಾಲ್ಕು ಗಿಡ ಹಚ್ಬೇಕು, ಐದನೇದವರು ಐದು ಗಿಡ ಹಚ್ಬೇಕು. ಹೀಗೆ ಮುಂದುವರ್ಕೋತ ಹೋಗ್ತಾ ಅವ್ರವ್ರ ಕ್ಲಾಸ್ ಎಷ್ಟು ಅದ ಅಷ್ಟು ಗಿಡ ಹಚ್ಚೋದು. ಆ ಶಾಲೆ ಒಳಗೆ ಎಷ್ಟು ತರಗತಿ ಅವ ಅಂದ್ರೆ 12ನೇ ತರಗತಿ ಒಳಗೆ ತನ ಅದ ಅಲ್ಲಿ, ಅಂದ್ರೆ PU second year ತನ ಅದು. ಈ ರೀತಿಯಾಗಿ ಮುಂದುವರೆದಿದೆ. ಪ್ರತಿ ತರಗತಿಯಲ್ಲಿ ಮೂರು ವಿಭಾಗಗಳದಾವು. ಒಂದೊಂದು ತರಗತಿಯಲ್ಲಿ ಮೂರು ವಿಭಾಗ. ಒಂದನೇತೆ ತಗೊಂಡ್ರೆ ABC, ಅದರ ಮೂರು ಸೆಕ್ಷನ್ ಅವು. ಎರಡನೇತೆ ತಗೊಂಡ್ರೆ ABC, ಅಲ್ಲಿ ಮೂರು ಭಾಗ. ಮೂರನೇ ತಗೊಂಡ್ರೆ ಮೂರು ಭಾಗ. ಹಾಗೆ ಕಂಟಿನ್ಯೂ 12ನೇ ತನ ತಗೊಂಡ್ರೆ 12ನೇ ತಕ್ಕೂ ಮೂರು ಭಾಗ ಅದಾವ. ಎಷ್ಟೆಷ್ಟು ಅದಾವು ಪ್ರತಿ ತರಗತಿಯಲ್ಲಿ? ಮೂರು ಮೂರು ಭಾಗಗಳದಾವ. ಪ್ರತಿ ತರಗತಿಯಲ್ಲಿ ಮೂರು ವಿಭಾಗಗಳದಾವ ಅಂತ ಹೇಳ್ಯಾರ ಅವರು. ಒಂದನೇತೆ ತೊಗೊಂಡ್ರಿ ತಿಳ್ಕೊರಿ, ಇಲ್ಲಿ ನೀವು ಒಂದನೇ ತೊಗೊಂಡ್ರಿ, ಒಂದನೇತಕ್ಕ ಮೂರು ವಿಭಾಗ ಅದಾವ. ಇವರು ಒಂದು ಗಿಡ ಹಚ್ಬೇಕು, ಇವ್ರು ಒಂದು ಗಿಡ ಹಚ್ಬೇಕು, ಇವ್ರು ಒಂದು ಗಿಡ ಹಚ್ಬೇಕು. ಮೂರು ವಿಭಾಗದ ಅದಾವಲ್ಲ. ಮತ್ತು ಇವರು ಒಂದನೇತನೇ ಅದಾರ, ಇವರು ಒಂದನೇತನೇ ಅದಾರ, ಇವರು ಒಂದನೇತನೇ ಅದಾರ. ಈಗ ಎರಡನೇತೆ ತಗೊಂಡ್ರಿ ಅಂತ ತಿಳ್ಕೊರಿ, ಇಲ್ಲಿ ಮೂರು ಭಾಗ ಅದಾವ. ಮತ್ತು ಇದು ಎರಡನೇತೆ ಕ್ಲಾಸ್ ಇದು, ಇದು ಮೂರು ಭಾಗ. ಇವ್ರು ಎರಡು ಹಚ್ಬೇಕು, ಇವ್ರು ಎರಡು ಹಚ್ಬೇಕು, ಇವ್ರು ಎರಡು ಹಚ್ಬೇಕು. ಕಲ್ಪನೆ ಬರ್ತಾ ಈ ಲೆಕ್ಕ? ಆ ನಂತರ ಈಗ ಅಕಸ್ಮಾತ್ 10ನೇದವ್ರು ತೊಗೊಂಡ್ರಿ ಅಂತ ತಿಳ್ಕೊರಿ, ಇದ್ರ ಮೂರು ಭಾಗ. ಮತ್ತು ಇಲ್ಲಿ ಇವರು 10 ಗಿಡ, ಇವರು 10 ಗಿಡ, ಇವರು 10 ಗಿಡ, ಈ ರೀತಿ ಅಂದ್ರೆ ಅಷ್ಟಿಷ್ಟು ಗಿಡಗಳನ್ನು ಏನು ಮಾಡ್ಬೇಕು ಅನ್ನಂಗಾಯ್ತು, ಹಚ್ಚಬೇಕು ಅಂತ ಕೊಟ್ರು ಅವರು. ಅಂದ್ರೆ ಒಂದು ಕ್ಲಾಸ್ನಾಗ ಮೂರು ಮೂರು ವಿಭಾಗಗಳದಾವ ಅಂತಲ್ಲಿ. ವಿದ್ಯಾರ್ಥಿಗಳು ನೆಡಬೇಕಾದ ಗಿಡಗಳ ಸಂಖ್ಯೆ ಎಷ್ಟು ಅಂತ ಕೇಳ್ತಾರೆ ಅವ್ರು. ಹಂಗಾದ್ರೆ ಕೊಟ್ಟಿದ್ದು ನೋಡೋಣ. ಒಂದನೇ ತರಗತಿ ತಗೊಳ್ಳೋಣ. ಒಂದನೇ ತರಗತಿಯಲ್ಲಿ ಒಂದೇ ಕ್ಲಾಸಿಂದ ವಿಚಾರ ಮಾಡ್ಕೋತ ಹೋಗೋಣ. ಒಂದು ಗಿಡ, ಒಂದನೇ ತರಗತಿಯವರು ಒಂದು ಗಿಡ, ಹೌದಾ? ಭಾಗಗಳ ಹಿಂದ್ಗಡೆ ತಗೊಳ್ಳೋಣ. ಎರಡನೇ ತರಗತಿ ತಗೊಂಡ್ರೆ ಎಷ್ಟು ಗಿಡ ಆಗುತ್ತೆ?
ಎರಡನೇ ತರಗತಿಯವರು 2 ಗಿಡ ಹಚ್ಚಬೇಕು. ಮೂರನೇ ತರಗತಿಯವರು ತಗೊಂಡ್ರೆ 3 ಗಿಡ ಹಚ್ಚಬೇಕು. ಮೊದಲು ಒಂದು ವಿಭಾಗದ ಕಂಡುಹಿಡ್ರಿ ನೀವು, ಹಿಂದಡೆ 3 ವಿಭಾಗದ ಬರುತ್ತೆ. ಹೀಗೆ 1 ಅಧಿಕ 2 ಅಧಿಕ 3 ಅಧಿಕ ಹೀಗೆ ಹೋಗುತ್ತೆ. ಹೋಗಿ ಪ್ಲಸ್ ಎಷ್ಟು ಬರ್ತಾವಲ್ಲಿ? 12 ಬರುತ್ತೆ, ಹೌದಲ್ಲ? ಹಾಗಾದ್ರೆ ಇಲ್ಲಿ ಎನ್ ಅಂತ ಬರುತ್ತೆ. ಎನ್ ಅಂದ್ರೆ 12 ಅಂತ. ಎನ್ ಅಂದ್ರೆ ಎಷ್ಟಾಗುತ್ತೆ? 12. ಯಾಕಂದ್ರೆ 1 2 3 4 ಹಿಂಗೆ ಹೋದ್ರೆ 12 ಆಗುತ್ತೆ. ಆದ್ದರಿಂದ ಇಲ್ಲಿ S N equal to N bracket N plus 1 upon 2. ಸಾಮಾನ್ಯ ವ್ಯತ್ಯಾಸ ಒಂದೇ ಅದಿಲ್ಲ. ಸಾಮಾನ್ಯ ವ್ಯತ್ಯಾಸ ಒಂದೇ ಇದ್ರೆ ಈ ರೀತಿಯಾಗಿ ಇರುವ ಸಂಖ್ಯೆಗಳಿಗೆ ಸ್ವಾಭಾವಿಕ ಸಂಖ್ಯೆಗಳು ಅಂತ ಕರಿತೀವಿ ನಾವು. ಅವಾಗ ಈ ಸೂತ್ರನ ತಗೋಬೇಕು. ಎಸ್ ಎನ್ ಈಕ್ವಲ್ ಟು ಅಥವಾ ಎಸ್ 12 ಅಂತಂದ್ರೂ ಬರುತ್ತೆ. ಇಲ್ಲಿ 12, 12 ಪ್ಲಸ್ 1 ಅಪಾನ 2. ಎಸ್ 12 ಈಕ್ವಲ್ ಟು 2 ಒಂದಲೇ 2 ಆರ್ಲೆ 6, 12ರಾಗ 1 ಕೂಡಿಸಿದ್ರ 13. ಎಸ್ 12 ಈಕ್ವಲ್ ಟು 6 ಮೂರಲೆ 18, 6 ಒಂದಲೇ 6, 78 ಗಿಡ. ಅದು ಎಲ್ಲಿದಿಂದ ಇದು ಡೈರೆಕ್ಟಾಗಿ ಒಂದನೇತ್ತೆ ಎ ವಿಭಾಗ, ಒಂದನೇತ್ತೆ ಎರಡನೇತ್ತೆ ಬಿ ವಿಭಾಗ, ಇದು ಎ ವಿಭಾಗ, ಮೂರನೇತ್ತೆ ಎ ವಿಭಾಗ, ನಾಲ್ಕನೇತ್ತೆ ಎ ವಿಭಾಗ. ಬರೀ ಎದವರು ಒಂದನೇತ್ತದಿಂದ 12ನೇ ತನಕ ಹಚ್ಚಿದ್ರೆ 78 ಗಿಡ ಆಗ್ತವೆ. ಅಂಥವು ನಿಮ್ಗೆ ಎಷ್ಟು ವಿಭಾಗಗಳದಾವ ಅಲ್ಲಿ? 3 ಅದಾವ. ಅಂದ್ರೆ 3 ವಿಭಾಗಗಳು ಅಂತ ಕೊಟ್ಟರಲ್ಲಿ. 3 ವಿಭಾಗಗಳು. ಒಂದು ವಿಭಾಗದವರಿಗೆ ಇಷ್ಟಾಗತ್ತೆ. ಅಂಥವು ಎಷ್ಟು ಭಾಗದವಲ್ಲಿ? 3 ಭಾಗದವ. ಇದು ಒಂದು ವಿಭಾಗ ಅಂದ್ರೆ ಎ, ಒಂದನೇತ್ತದವ್ರದ್ದು ಎ ಸೆಕ್ಷನ್, ಎರಡನೇತ್ತೆ ಎ, ಮೂರನೇತ್ತೆ ಎ, ನಾಲ್ಕನೇತ್ತೆ ಎ, ಐದನೇತ್ತೆ ಎ, ಇಂಥವು ಬರೀ ಎ ಎದವು ತೊಗೊಂಡ್ರೆ 78. ಅಲ್ಲಿ 3 ಅದಾವ, ಎ ಬಿ ಸಿ 3 ಭಾಗ ಅದಾವಲ್ಲ, 3ರಿಂದ ಗುಣಿಸಿ ಬಿಡ್ಬೇಕು ಅದಕ್ಕೆ. 3 ಎಂಟ್ಲೆ 24, 3 ಏಳೇ 21, 22, 23. ಎಷ್ಟು ಗಿಡಗಳಾಗ್ತಾವಲ್ಲಿ? 234 ಗಿಡಗಳಾಗ್ತಾವೆ.